ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮುಚ್ಚಿದ ಬಾಗಿಲು ತಾನಾಗಿಯೇ ತೆರೆಯುವುದು ಎಂಬ ಫಲವನ್ನು ನೀಡುವ 56ನೆಯ ಶ್ಲೋಕಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಾವು ಯಾವುದೇ ಕಾರ್ಯವನ್ನು ಮಾಡಲು ಹೊರಟಾಗ ಬಹಳಷ್ಟು ಕಾರಣಗಳಿಂದಾಗಿ ನಮಗೆ ಎಲ್ಲ ಬಾಗಿಲುಗಳು ಮುಚ್ಚಿಬಿಟ್ಟಿವೆ, ಇನ್ನು ಮುಂದುವರಿಯುವುದು ಸಾಧ್ಯವೇ ಇಲ್ಲವೆನ್ನುವಂತಹ ಅನಿವಾರ್ಯ ಪರಿಸ್ಥಿತಿ ಉಂಟಾದಾಗ ಆ ಸಂದರ್ಭದಲ್ಲಿ ಈ ಶ್ಲೋಕವು ಫಲವನ್ನು ನೀಡುವುದೆಂದು ಸಾಧಕರು ಹೇಳುತ್ತಾರೆ. ಶ್ರೀದೇವಿಯ ನೇತ್ರಗಳ ಶೋಭಾ ವರ್ಣನೆಯ ಇನ್ನೊಂದು ಬಗೆ ಇಲ್ಲಿದೆ. ಆಕೆಯ ಕಣ್ಣುಗಳು ಕಿವಿಯವರೆಗೂ ಚಾಚಿರುವಷ್ಟು ವಿಶಾಲ ಹಾಗೂ ಕಪ್ಪು ವರ್ಣದ ಅಪೂರ್ವ ಸೌಂದರ್ಯ ತಾಳಿವೆ ಎಂಬ ಭಾವ ಇಲ್ಲಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ತವಾಪರ್ಣೇ ಕರ್ಣೇ ಜಪನಯನ ಪೈಶೂನ್ಯಚಕಿತ ನಿಲೀಯಂತೆ ತೋಯೇ ನಿಯತಮನಿಮೇಷ ಶಫರಿಕ ಇಯಂಚ ಶ್ರೀಬದ್ಧ ಛದಪುಟಕವಾಟಂ ಕುವಲಯಂ ಜಹಾತಿ ಪ್ರತ್ಯೂಷೇ ನಿಶಿ ಚ ವಿಘಟಯ್ಯ ಪ್ರವಿಶತಿ.
ಹೇ ಅಪರ್ಣೆ, ನಿನ್ನ ಕಿವಿಯ ಬಳಿಯ ಕಣ್ಣುಗಳು ತಮ್ಮ ಮೇಲೆ ದೂರು ಹೇಳುತ್ತದೆಂಬ ಭಯದಿಂದ ಹೆಣ್ಣು ಮೀನುಗಳು ನೀರಿನಲ್ಲಿ ಮುಳುಗಿ ಕಣ್ಮರೆಯಾಗುತ್ತವೆ. ನಿನ್ನ ಕಣ್ಣುಗಳೊಳಗಿನ ಲಕ್ಷ್ಮಿ ಬೆಳಗಿನಲ್ಲಿ ಕನ್ನೈದಿಲೆಗಳನ್ನು ಬಿಟ್ಟು ಬಂದು ಸಂಜೆ ಮತ್ತೆ ಅದರೊಳಗೆ ಪ್ರವೇಶಿಸುತ್ತಾಳೆ. ಸುಂದರ ಯುವತಿಯರ ನೇತ್ರಗಳನ್ನು ಮೀನು ಮತ್ತು ಕನ್ನೈದಿಲೆಗಳಿಗೆ ಹೋಲಿಸುವುದು ಇಲ್ಲಿ ಕವಿ ಸಮಯವಾಗಿದೆ. ಈ ಶ್ಲೋಕವನ್ನು ಫಲಾಪೇಕ್ಷೆಯಿಂದ ಜಪಿಸಲು ಬಯಸುವವರು ಇಲ್ಲಿ ಬರೆದಿರುವ ಯಂತ್ರವನ್ನು ಬಳಸಿಕೊಳ್ಳಬಹುದು. ಅದಕ್ಕೆ ಮುನ್ನ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವನ್ನು ಅರಿಯುವುದು ಉತ್ತಮ. ಆಗ ಜಪ ಮಾಡುವ ಸಂದರ್ಭದಲ್ಲಿ ಅರ್ಥಾನುಸಂಧಾನ ಮಾಡಿಕೊಂಡು ಆ ಮೂಲಕ ಭಾವವನ್ನೂ ಮನಸ್ಸಿನೊಳಗೆ ತುಂಬಿಕೊಂಡು ಜಪ ಮಾಡಿದಾಗ ಹೆಚ್ಚಿನ ಫಲ ದೊರೆಯುವುದು. ಇದಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಈ ಯಂತ್ರಕ್ಕೆ ಬೀಜಾಕ್ಷರ ಎಂ ಎಂಬುದು 3 ಸಲ ಆ ಬೀಜಾಕ್ಷರವನ್ನು ಬಳಸಲಾಗಿದೆ ಹಾಗೂ ಯಂತ್ರದ ಆಕಾರ ಮಲಯಾಳ ಅಕ್ಷರದಂತೆ ಇದೆ. ಯಂತ್ರವನ್ನು ಚಿನ್ನದ ತಗಡು ಅಥವಾ ಮೊಸಳೆಯ ದಂತದ ಮೇಲಾಗಲಿ ರಚಿಸಿ ಪೂಜಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ ಜಪ ಸಂಖ್ಯೆ 20,000.
ಜಪಸಂಖ್ಯೆ ಸ್ವಲ್ಪ ಹೆಚ್ಚೇ ಎನಿಸಬಹುದು, ಆದರೆ ಅದರ ಫಲವನ್ನು ಗಮನಿಸಿದಾಗ ಮುಚ್ಚಿದ ಬಾಗಿಲು ತಂತಾನೆ ತೆರೆಯುವುದು ಹಾಗೂ ಅನಾವೃಷ್ಟಿ ನಿವಾರಣೆ ಎನ್ನುತ್ತಾರೆ. ಈ ಎರಡೂ ಸಂದರ್ಭದಲ್ಲಿ ಬಹಳಷ್ಟು ಜನರು ಒಟ್ಟುಗೂಡಿ ಈ ಕಾರ್ಯದಲ್ಲಿ ತೊಡಗಿದ್ದು ಸಮಸ್ಯೆ ಎದುರಾಗಿದ್ದರೆ ಅವರೆಲ್ಲರೂ ಒಟ್ಟುಗೂಡಿ ಕೂಡ ಈ ಜಪವನ್ನು ಮಾಡಬಹುದು. ಆಗ ಜಪ ಸಂಖ್ಯೆ ಅವರೆಲ್ಲರ ಪ್ರತ್ಯೇಕ ಪ್ರತ್ಯೇಕ ಎಷ್ಟು ಸಂಖ್ಯೆಯಲ್ಲಿ ಮಾಡಿರುತ್ತಾರೋ, ಉದಾಹರಣೆಗೆ 20 ಜನ ಸೇರಿ 1000 ಬಾರಿ ಆವರ್ತಿಸಿದರೆ ಅದು 20,000ವಾಗುತ್ತದೆ. ಈ ಲೆಕ್ಕದಲ್ಲಿ ಕೂಡ ತೆಗೆದುಕೊಳ್ಳಬಹುದು. ಆಗಲೇ ಹೇಳಿದಂತೆ ಚಿನ್ನದ ತಗಡಿನಲ್ಲಾಗಲಿ ಅಥವಾ ಮೊಸಳೆಯ ದಂತದ ಮೇಲಾಗಲಿ ಈ ಯಂತ್ರವನ್ನು ರಚಿಸಿ ಪೂಜಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ ಒಟ್ಟು ಜಪ 20,000 ಬಾರಿ ಆಗಬೇಕು. ಒಬ್ಬರೇ ಮಾಡುವುದು ಕಷ್ಟವಾದ್ದರಿಂದ ಹಲವು ಜನರು ಒಟ್ಟುಗೂಡಿ, ಅಂದರೆ ಯಾರೆಲ್ಲರೂ ಫಲಾಪೇಕ್ಷಿತರಾಗಿರುತ್ತಾರೋ ಅವರೆಲ್ಲರೂ ಒಟ್ಟುಗೂಡಿ ಈ ಜಪವನ್ನು ಮಾಡುವುದು ಉತ್ತಮ. ಜಪದ ಸಂದರ್ಭದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಅಂಗನ್ಯಾಸ, ಕರನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಪೂಜಾ ವಿಧಿಯನ್ನು ವಿವರಿಸುವ ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ನೈವೇದ್ಯವಾಗಿ ಜೇನುತುಪ್ಪವನ್ನು ಬಳಸಿ ಆ ಜೇನನ್ನು ಎಲ್ಲ ಫಲಾಪೇಕ್ಷಿತರು ಸೇವಿಸಬೇಕು. ಇದಕ್ಕೆ ಫಲವಾಗಿ ಆಗಲೇ ಹೇಳಿದಂತೆ ಮುಚ್ಚಿದ ಬಾಗಿಲು ತಂತಾನೇ ತೆರೆಯುವುದು, ಅನಾವೃಷ್ಟಿ ನಿವಾರಣೆಯಾಗುವುದು. ಫಲಾಪೇಕ್ಷಿತರು ಕೆಲವೊಂದು ಸಲಹೆ ಸೂಚನೆಗಳನ್ನು ಗಮನಿಸುವುದು ಉತ್ತಮ. ಆ ಕುರಿತಂತೆ ಒಂದು ವಿಡಿಯೋ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಆ ಮೂಲಕ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಶ್ರದ್ಧೆ ನಂಬಿಕೆಗಳಿಂದ ಪ್ರಯತ್ನಿಸಿದರೆ ಫಲ ಖಂಡಿತ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.